ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು. ಪ್ರಾಣನಾಯಕಿ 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 ನಾಗವೇಣಿ. ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲಿ ನಾನು. ವೇಣುಗೋಪಾಲನು ಕಾಣೆ, ವೇಣುಗೋಪಾಲನು ಕಾಣೆ. ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು. ವೇಣುಗೋಪಾಲ ವೇಣುಗೋಪಾಲ.
ಆ ವೇಣುಗೋಪಾಲ ಮಾಡಿದ್ಯಲ್ಲ, ಅದು ಇನ್ನೊಂದ್ಸಲ ಮಾಡು, ಒಳ್ಳೆ ಆಗಿದೆ ನೋಡು.
ನಾನು ವೇಣುಗೋಪಾಲನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ಇನ್ನೊಂದ್ಸಲ ಬಹಳ ಸಂತೋಷ ಆಯ್ತು. ಇನ್ನೊಂದ್ಸಲ ಇನ್ನೊಂದ್ಸಲ
ನಾನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲ.
ಇನ್ನು ಒಂದ್ಸಲ ಕೊನೆಯ ಬಾರಿ ನನಗೋಸ್ಕರ ಒಂದೇ ಒಂದ್ಸಲ.
ನಾನು ವೇಣುಗೋಪಾಲ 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 ವೇಣುಗೋಪಾಲ.
ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಂದು ಬಾರಿ.
ನಾನು ವೇಣುಗೋಪಾಲ
ಇವತ್ ನಾನೇ ವೀಳ್ಯ ಕೊಡುವ ಕಾರಣ ಇನ್ನೊಂದ್ಸಲ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಇಲ್ಲಿಗೆ ಮಂಗಳ ಮಾಡು, ಮಂಗಳ ಒಂದು ಮಾಡಿ.
ನಾನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲ.
ಒಳ್ಳೇದಾಯ್ತು, ನಿಂತ್ಕೊಂಡಾಯ್ತು, ಕೂತ್ಕೊಂಡಾಯ್ತು, ಈಗ ಮಲ್ಕೊಂಡು ಅಂತ
ನೀ ಸಾಯಿ ಮಾರಯ್ಯ. ನಾನು ವೇಣುಗೋಪಾಲನು ಕಾಣೆ, ವೇಣುಗೋಪಾಲ ನೀ ಆದರೊಳ್ಳೀತು, ವೇಣುಗೋಪಾಲ ನೀ ಆದರೊಳ್ಳೀತು, ನಿನ್ನ ಕಾಣದೆ ಬಜುವ ಕಾಯಯ್ಯ.
ಈಗ ತೆಗಿ, ಈಗ ತೆಗಿಬೋದು, ತೆಗಿಬೋದು.
ಓ ಪ್ರಾಣನಾಯಕಿ,
ಓ ಪ್ರಾಣನಾಯಕಿ,
ನಾಗ ಎಂತದ ಅಷ್ಟು ಅಷ್ಟು ಉದ್ದ ಇಲ್ಲ ಅದು.
ಹೌದು, ದೊಡ್ಡವರಲ್ಲ ಹಾಗೆ.
ಪ್ರಾಣನಾಯಕಿ ನಾಗವೇಣಿ ಸತ್ಯಭಾಮ, ಬಂದವರು ಯಾರ್ಯಾರು ಅಂತ ಭಾವಿಸಬೇಕಾದದ್ದಿಲ್ಲ.
ನಾಗವೇಣಿ. ಹ್ಮ್
ಬೆಳಗಿನ ಜಾವದಲ್ಲಿ ಬುತ್ತಿಯನ್ನವನ್ನ ಕಟ್ಟಿಕೊಂಡು ಗೋವುಗಳನ್ನು ಹೊಡೆದುಕೊಂಡು ಗೋಪಾಲಕರನ್ನ ಕೂಡಿಕೊಂಡು ಗೋವರ್ಧನ ಗಿರಿಯತ್ತ ಸಾಗಿ ಕೊಳಲನ್ನೂದುತ್ತಾ ಗೋವುಗಳನ್ನ ಕಾಯುವಂತಹ ಗೋಪಾಲ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಬಾಗಿಲು ತೆಗೆ ಬಾಮ, ಬಾಗಿಲು ತೆಗೆ.
ಹ್ಮ್.
ಗೊತ್ತಾಯ್ತೇನೆ ಇವ್ರು ಯಾರು?
ಯಾರಮ್ಮ?
ಪೀಪಿ ಊದುವವರು.
ಆ
ಎಲ್ಲೋ ದನಗಳನ್ನು ಹೊಡೆದುಕೊಂಡು ಹೋಗಬೇಕಾದವರು ನಮ್ಮಲ್ಲಿಗೆ ಬರುವುದಾ?
ಆ
ನಾವಿಲ್ಲಿ ಜನಗಳಿರುವುದು, ದನಗಳಲ್ಲ.
ಹೌದು, ಅಲ್ಲ,
ಗುಡ್ಡೆ ಗುಡ್ಡೆಗೆ ಹೋಗ್ಲಿಕ್ಕೆ ಕೇಳು, ಗುಡ್ಡೆಗೆ ಹೋಗ್ಲಿಕ್ಕೆ ಕೇಳು.
ಹೋಗಿ ಹೋಗಿ.
ಗಂಗೆ ಬಾರೆ ತುಂಗೆ ಬಾರೆ ತುಂಗಭದ್ರ ನೀನು ಬಾರೆ ಕೃಷ್ಣಯ್ಯ ಪೀಪಿ ಊದುವ. ನೀನು ನೋಡಿ ಎಂತ ಮಾಡುವಾಗಿಲ್ಲ, ದನ ಕಾಯುವವರಂತ ಮಾರೆ ಬೇಕಿತ್ತ ನಮಗಿದು.
ಛೇ, ಕ್ರೂರ ಕಾಳಿಂಗನ ಪೆಡೆಯ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಪೆಡೆಯ ಕ್ರೂರ ಕಾಳಿಂಗನ ಪೆಡೆಯ ಕ್ರೂರ ಕಾಳಿಂಗನ ಗೆಡೆಯ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ. ಓ ಕ್ರೂರ ಕಾಳಿಂಗನ ಎದೆಯ ಕ್ರೂರ ಕಾಳಿಂಗನ ಎದೆಯ ತುಳಿದು ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಪೆದೆಯ ತುಳಿದು ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಹೆಡೆಯ ತುಳಿದು ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆಯ ತುಳಿದು ಕಾಳಿಂಗನ ಪೆಡೆಯ ತುಳಿದು ಪೆಡೆಯ ತುಳಿದು ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಕ್ರೂರ ಕಾಳಿಂಗನ ಓ
ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಂದು ಸರಿ ಬಾ.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಹೆಡೆಯ ತುಳಿದು ಹೆಡೆಯ ತುಳಿದು ಹೆಡೆಯ ತುಳಿದು ಬಂದ ತೀರಗಾನೆಲ ಚಾರುಗಾತ್ರೆ ಧೀರ ನೀನಾದರೆ ಪಾವನಾಡಿಸಿಕೊಂಡು ಗಾರುಡಿಗಾರ ಓದಯ್ಯ.
ಕಾಳಿಂದಿ ತೀರಕ್ಕೆ
ಎಂತ ಮಾರ್ಯ, ಆಗದಿಂದ ಕಾಳಿಂಗ ಕಾಳಿಂಗ ಅಂತೇಳಿ ಒಂದು ನೀರೆಲ್ಲ ಹಿಡ್ಕೊಂಡು ಆಟ ಆಡ್ತಾ ಇದ್ದಲ್ಲ ಮಾರ್ಯ.
ಅವ್ರಿಗೆ ಹೇಳುವುದು ಬೇಡವೇನು
ಓ, ಅಭಿನಯಕ್ಕೆ ನನ್ನನ್ನು ಉಪಯೋಗಿಸಿಕೊಂಡದ್ದೇ.
ಇಂಥವರು ಅಂತ.
ಹೌದು.
ಕಾಳಿಂದಿ ತೀರಕ್ಕೆ ನೀರನ್ನ ಕುಡಿಯುವುದಕ್ಕೆ ಹೋದಂತಹ ಗೋವುಗಳು ಗೋಪಾಲಕರು ಎಲ್ಲ ಸಾಯ್ತಾ ಇದ್ರು.
ಹ್ಮ್ ಹ್ಮ್ ಹೌದು.
ಆಮೇಲೆ ಸತ್ಯವನ್ನರಿತಂತಹ ನಾನು ಕಾಳಿಂದಿ ಮಡುವಿಗೆ ಹಾರಿ ಅದರಲ್ಲಿರುವಂತಹ ಕ್ರೂರ ಕಾಳಿಂಗವನ್ನ ಮೇಲಕ್ಕೆ ಎತ್ತಿ ಅದರ ಬಾಲವನ್ನ ಹಿಡಿದು ಹೆಡೆಯ ಮೇಲೆ ಕುಣಿದು ಕಾಳಿಂಗನ ಗರ್ವ ಮರ್ದನವನ್ನ ಮಾಡಿದಂತಹ ಕಾಳಿಂಗ ಮರ್ದನ ಬಂದಿದ್ದಾನೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಬಾಗಿಲು ತೆಗೆ ಮಾಮ, ಬಾಗಿಲು ತೆಗೆ.
ಗೊತ್ತಾಯ್ತಿಲ್ಲ ಯಾರು ಬಂದದ್ದು ಅಂತ.
ಹಾ
ಇವರು ಹಾವಾಡಿಗರು. ಅಯ್ಯಯ್ಯೋ ಬೇಡಪ್ಪ, ಇಲ್ಲಿ ಹಾವಿನ ಆಟ ನೋಡುವಂತಹ ಆಸೆ ಯಾರಿಗೂ ಇಲ್ಲ. ನಾವಿಲ್ಲಿ ಹೆಣ್ಣು ಮಕ್ಕಳೇ ಇರುದಪ್ಪ, ಇಲ್ಲಿಗೆಲ್ಲ ಹಾವು ತರುದು ಬೇಡ. ಎಲ್ಲಿಯಾದ್ರೂ ಮನೆ ಮನೆ ತಿರುಗಿ ಏನಾದ್ರೂ ಸಂಪಾದನೆ ಮಾಡಿ ಕೇಳು.
ಆಡು ಬಾಂಬೆ ನಲಿದಾಡು ಬಾಂಬೆ, ಆಡು ಬಾಂಬೆ ನಲಿದಾಡು ಬಾಂಬೆ.
ಅದು ಹೂ ಹೂ ಅಂತ ಸ್ವರ ಮತ್ತೂ ಗಟ್ಟಿ ಬರಬೇಕು ಅಂತಾದ್ರೆ ನಾನು ಗಂಟ್ಲು ಒತ್ತಿ ಹಿಡಿತೇನೆ, ನೀವು ಬೊಬ್ಬೆ ಹಾಕೀಗ ಹೂ ಅಂತ.
ಆವಾಗ ಸ್ವರ ಇಲ್ಲಿಂದ ಬರುವುದಿಲ್ಲ.
ಪ್ರಾರಬ್ಧ. ಹೋಗಿ ಹೋಗಿ ನಿನ್ನನ್ನೊಂದು ಕರ್ಕೊಂಡು ಬಂದದ್ದಕ್ಕೆ ನಾನು ಏನೆಲ್ಲ ಹೇಳಿಸ್ಕೊಂಡೆ ಮಹಾರಾಯ.
ಎಂತ ಮಾಡುದು ಮಾರೆ, ನೋಡಿ ಯಾರೋ ದೇವಾಡಿಗರು ಬಂದಿದ್ದಾರೆ.
ಹಾ, ಹಾವಾಡಿದ್ರಂತೆ.
ಹೌದು, ಯಾರೋ ಹಾವಾಡಿಗರು ಬಂದಿದ್ದಾರೆ, ನೀವೆಲ್ಲ ಹಾವು ಹಿಡಿಲಿಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರು.
ಛೇ,
ನಮ್ಮ ಮರ್ಯಾದೆ ಎನ್ನುವಂಥದ್ದು ನೋಡು, ಆಗದಿಂದ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಹೋಗ್ತಾ ಉಂಟು, ಪೂರ್ತಿ ಹೋಗ್ಲಿಲ್ಲ.
ಪೂರ್ಣ ಹೋಗ್ಲಿಲ್ಲಲ್ಲ ಬಿಡು, ಧೈರ್ಯ ತಾಳು.
ಯಾಕೆ?
ಏಳು ಗೂಳುಗಳನ್ನೇ ಹೋರಾಡಿ.
ಹ್ಮ್.